ಇನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ಪ್ರಕರಣದ ಹಿನ್ನೆಲೆಯಲ್ಲಿ ಈಗಾಗಲೇ ನಾಗೇಂದ್ರಗೆ ಸೇರಿದ್ದ ಸ್ಥಿರಾಸ್ತಿ ಜಪ್ತಿ ಮಾಡಿದ ಇಡಿ ಅಧಿಕಾರಿಗಳು. ಇನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಹಣ ಅಕ್ರಮ ವರ್ಗಾವಣೆ ಪ್ರಕರಣದಲ್ಲಿ ಕರ್ನಾಟಕದ ಮಾಜಿ ಸಚಿವ ಮತ್ತು ಕಾಂಗ್ರೆಸ್ ನಾಯಕ ಬಿ ನಾಗೇಂದ್ರ ಅವರು ಸುಮಾರು ಎಂಟು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಂಡಿರುವುದಾಗಿ ಜಾರಿ ನಿರ್ದೇಶನಾಲಯ ಶುಕ್ರವಾರ ಶುಕ್ರವಾರ ತಿಳಿಸಿರುವಂತದ್ದು. ನಾಲ್ಕು ವಸತಿ ಮತ್ತು ವಾಣಿಜ್ಯ ಆಸ್ತಿಯಾಗಿರ್ಬೋದು ಮತ್ತು ಒಂದು ಕಟ್ಟಡ ಮುಟ್ಟುಗೋಲು ಹಾಕಿಕೊಂಡಿರುವ ಆಸ್ತಿಗಳಲ್ಲಿ ಸೇರಿವೆ. ಈಗಾಗಲೇ ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆಗೆ ಪಿಎಂಎಲ್ಎ ಸೆಕ್ಷನ್ಗಳ ಅಡಿಯಲ್ಲಿ ಈ ಕ್ರಮ ಕೈಗೊಳ್ಳೋದಾಗಿ ಕೈಗೊಳ್ಳಲಾಗಿದೆ ಎಂದು ಜಾರಿ ಮಾಡಿದ್ದಾರೆ ನಿರ್ದೇಶನಾಲಯ ಈಗಾಗಲೇ ತಿಳಿಸಿರುವಂತದ್ದು. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡುವುದಕ್ಕೆ ನಮ್ಮ ಪ್ರತಿನಿಧಿ ವಿನೋದ್ ಅವರು ಕರೆಯಲಿದ್ದಾರೆ. ವಿನೋದ್, ಈಗಾಗಲೇ ಏನು ಬಿ ನಾಗೇಂದ್ರ ಅವರ ವಿರುದ್ಧವಾಗಿ ಎಂಟು ಪಾಯಿಂಟ್ ಏಳು ಕೋಟಿ ಆಸ್ತಿಯನ್ನ ಇಡಿ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಇನ್ನು ಏನೆಲ್ಲ ಅಪ್ಡೇಟ್ಸ್ಗಳು ಬರ್ತಾ ಇದೆ?
ಯಾಕಂದ್ರೆ ನಿನ್ನೆ ತಡರಾತ್ರಿ ಇಡಿ ಅಧಿಕಾರಿಗಳು ಆ ಮಾಜಿ ಸಚಿವ ಮತ್ತೆ ಹಾಲಿ ಶಾಸಕ ಬಿ ನಾಗೇಂದ್ರ ಅವರ ಆಸ್ತಿ ಮೇಲೆ ಮುಟ್ಟುಗೋಲು ಹಾಕಿದ್ದಾರೆ. ಯಾಕಂದ್ರೆ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರು ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಒಂದು ನೂರು ಕೋಟಿ ರೂಪಾಯಿ ಮೌಲ್ಯದ ಹಗರಣ ಆಗಿತ್ತು ಅಂತ ಒಂದು ಮಾತುಗಳು ಇತ್ತು. ಮತ್ತೆ ನೂರು ಕೋಟಿ ರೂಪಾಯಿ ಹಗರಣ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಇಡಿ ಅಧಿಕಾರಿಗಳು ಸಹ ಒಂದು ತನಿಖೆಯನ್ನು ಮಾಡ್ತಾ ಇದ್ರು. ಆದ್ರೆ ಅಧಿಕಾರಿಗಳು ತನಿಖೆ ಮಾಡ್ತಕ್ಕಂತ ಸಂದರ್ಭದಲ್ಲಿ ಇವರ ಪಾತ್ರ ಅಂದ್ರೆ ಈ ಒಂದು ನೂರು ಕೋಟಿ ರೂಪಾಯಿ ಹಣ ಒಂದು ಬಳ್ಳಾರಿ ಉಪಚುನಾವಣೆಗೆ ಅಂದ್ರೆ ಈ ತುಕಾರಾಮ್ ಅವರ ಸ್ಪರ್ಧೆ ಅಂದ್ರೆ ಅವರ ಅವರಿಂದ ತೆರವಾಗಿರ್ತಕ್ಕಂಥ M P M L A ಚುನಾವಣೆಗೆ ಈ ಒಂದು ಹಣ ಬಳಕೆ ಆಗಿದೆ, ಮತ್ತೆ ಎಂ ಪಿ ಚುನಾವಣೆಗೆ ಈ ಹಣ ಬಳಕೆ ಜೊತೆಗೆ ಆ ತೆಲಂಗಾಣದ ಚುನಾವಣೆಗೆ ಈ ಹಣ ಬಳಕೆ ಆಗಿದೆ ಅಂತ ಆರೋಪ ಮಾಡಿ ಒಂದು ಇಡೀ ಪ್ರಕರಣವನ್ನು ದಾಖಲು ದಾಖಲು ಮಾಡಿಕೊಂಡಿತ್ತು. ಅಂದ್ರೆ P M L A prevention money laundering act section sixty six ಈ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ದಾಖಲಿಸಿಕೊಂಡು ಒಂದು ತನಿಖೆಯನ್ನು ಮಾಡ್ತಿತ್ತು. ತನಿಖೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ತೆಲಂಗಾಣದ ಹಲವು ಒಂದು ಬ ದೊಡ್ಡ ದೊಡ್ಡ ಒಂದು ಪಬ್ ಆಗಿರ್ಲಿ ಮತ್ತೆ ಬಾರ್ ಆಗಿರ್ಲಿ, ಜೊತೆಗೆ ಒಂದು ಕೆಲವು ಹಿಂದೆ ಬಿಸ್ನೆಸ್ ಗಳ ಬಿಸ್ನೆಸ್ ಮ್ಯಾನ್ ಗಳ ಅಕೌಂಟ್ಗೆ ಹಣ ಹೋಗಿರ್ತಕ್ಕಂಥ ಎಲ್ಲ ಪತ್ತೆ ಆಯ್ತು. ಸೊ ಆ ಒಂದು ಸಂದರ್ಭದಲ್ಲಿ ಇವರ ಪಾತ್ರವೂ ಇದೆ ಅಂದ್ಬಿಟ್ಟು ದೃಢವಾಯಿತು. ಇದಾದ ಬಳಿಕ ಅವರು ಅವರನ್ನ ಅಂದ್ರೆ ಮಾಜಿ ಸಚಿವ ಬಿ ನಾಗೇಂದ್ರ ಅವರನ್ನ ಒಂದು ತನಿಖೆ ಮಾಡಿ ಅವ್ರಿಗೆ ಅವರು ತಪ್ಪಿರುವ ಕಾರ್ಯದಿಂದ ಒಂದು ಅರೆಸ್ಟ್ ಅನ್ನು ಮಾಡಿ ಜೈಲಿಗೆ ಕಳಿಸಲಾಯಿತು. ಸೊ ಇದಾದ ಬಳಿಕ ಈಗ ಮತ್ತೆ ರಿಲೀಸ್ ಆದ್ರೂ ಕೇಸ್ ನಡೆಸಿ, ಆದ್ರೆ ನಿನ್ನೆ ದಿಢೀರ್ ಏಕಾಏಕಿ ಅವ್ರ ಮನೆ ಮೇಲೆ ದಾಳಿ ಮಾಡಿ ಒಂದು ಎಂಟು ಕೋಟಿ ಮೌಲ್ಯದ ಒಂದು ಆಸ್ತಿಯನ್ನು ಜಪ್ತಿ ಮಾಡಿದ್ದಾರೆ. ಅಂದ್ರೆ ಒಂದು ನಾಲ್ಕು ವಾಣಿಜ್ಯ ಅಂದ್ರೆ ಮನೆಗಳು ಜೊತೆಗೆ ಎರಡು ವಾಣಿಜ್ಯ ಕಟ್ಟಡಗಳು, ಒಂದು ಜಮೀನು, ಈ ಒಂದು ಇಷ್ಟು ಬೆಲೆ ಬಾಳುವ ಆಸ್ತಿಯನ್ನು ಈಗಾಗಲೇ ಒಂದು ಏನು ಇಡಿ ಅಧಿಕಾರಿಗಳು ಜಪ್ತಿ ಮಾಡ್ಕೊಂಡು ಜೊತೆಗೆ ಒಂದು ಇಡಿ ಅಧಿಕಾರಿಗಳು ಪ್ರೆಸ್ ಮೀಟ್ ಅನ್ನು ರಿಲೀಸ್ ಮಾಡಿ ಒಂದು ಪ್ರೆಸ್ ಮೀಟ್ ಅನ್ನು ರಿಲೀಸ್ ಮಾಡಿದ್ರೆ ಆ ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರೆ ಇಲ್ಲ ಇವರ ಮೇಲೆ ಈ ತರ ಒಂದು ಎಂಟು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನು ನಾವು ವಶಕ್ಕೆ ಪಡಿಸ್ಕೊಂಡಿದ್ದೀವಿ ಅಂತ ಒಂದು ಪ್ರೆಸ್ ನೋಟ್ ಅನ್ನು ರಿಲೀಸ್ ಮಾಡಿ. ಸೊ ಹೀಗಾಗಿ ಇದೀಗ ಬಿ ನಾಗೇಂದ್ರ ಅವರು ಮಾತ್ರ ವಶಪಡಿಸ್ಕೊಂಡು ಮುಂದೆ ಮುಂದಿನ ದಿನಗಳಲ್ಲಿ ಇಡಿ ಅಧಿಕಾರಿಗಳು ಮತ್ತೆ ಬೇರೆ ಯಾವ್ದಾದ್ರು ಯಾವ ಯಾರಾದ್ರೂ ವ್ಯಕ್ತಿಗಳದ್ದು ಅಂದ್ರೆ ಅವರು ಪಿ ಎದ್ ಆಗಿರ್ಲಿ ಮತ್ತೆ ಇಲಾಖೆ ಕೆಲವೊಂದಿಷ್ಟು ಅಧಿಕಾರಿಗಳದ್ದು ಆಸ್ತಿ ವಶಪಡಿಸ್ಕೊಂತಾರೆ, ಅವ್ರ ಮೇಲೆ ಕೇಸ್ ಹಾಕ್ತಾರ, ಮತ್ತೆ ಕೇಸ್ ಮುಂದುವರಿಯುತ್ತೆ. ಜೊತೆಗೆ ಆ ಈಗಾಗಲೇ ಒಂದು ನಾಗೇಂದ್ರ ಅವರಿಗೆ ಮತ್ತೆ ಈ ಸಂಬಂಧಪಟ್ಟಂಗೆ ಒಂದೊಂದು ಕ್ಲಾರಿಫಿಕೇಶನ್ ಕೊಡಕ್ಕೆ ನೋಟಿಸ್ ಕೊಡ್ತಾರ ಅನ್ನೋದು ನಾವು ಕಾದ್ ನೋಡ್ಬೇಕಿದೆ. ಯಾಕಂದ್ರೆ ಈಗ ಜಪ್ತಿಯನ್ನು ಮಾಡಿದ್ರೆ ಜಪ್ತಿ ಆಸ್ತಿ ಜಪ್ತಿ ಮಾಡಿದನ್ನು ಪ್ರಶ್ನಿಸಿ ಇವರು ಒಂದು ಹೈಕೋರ್ಟ್ಗಾಗಿರ್ಲಿ ಸುಪ್ರೀಂ ಕೋರ್ಟ್ಗಾಗಿರ್ಲಿ ಒಂದು ಮೇಲ್ಮನವಿ ಸಲ್ಲಿಸುವ ಸಾಧ್ಯತೆಗಳು ಇರುತ್ತೆ. ಯಾಕಂದ್ರೆ ಒಂದ್ ಹತ್ತು ಲಕ್ಷ ಇಪ್ಪತ್ತು ಲಕ್ಷದ ಪ್ರಾಪರ್ಟಿ ಏನಲ್ಲ, ಅದು ಸುಮಾರು ಎಂಟು ಎಂಟು ಕೋಟಿ ರೂಪಾಯಿ ಮೇಲೆ ಇದೆ. ಸೊ ಆ ಒಂದು ಕಾರಣಕ್ಕೆ ಮತ್ತೆ ಏನಾದ್ರೂ ಒಂದು ಅಪೀಲ್ ಸಲ್ಲಿಸೋಕೆ ಏನಾದ್ರೂ ಆ ಕಾನೂನು ಕಾನೂನು ಹೋರಾಟ ಮಾಡಿದ್ರೆ ಆ ಒಂದು ಸಂದರ್ಭದಲ್ಲಿ ಮತ್ತೆ ತನಿಖೆ ಚುರುಕಾಗಲಿದೆ. ಜೊತೆಗೆ ಮತ್ತೆ ಸ್ವಲ್ಪ ಆಸ್ತಿ ವಶಪಡಿಸಿಕೊಳ್ಳುವ ಸಾಧ್ಯತೆಗಳು ಇರುತ್ತೆ. ಜೊತೆಗೆ ಏನಾದ್ರೂ ಇಡೀ ವಶಪಡಿಸಿಕೊ ವಶಪಡಿಸಿಕೊಂಡಿರುವ ಒಂದು ಮೌಲ್ಯದ ಎಂಟು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯಲ್ಲಿ ಏನಾದ್ರೂ ಲೋಪದೋಷಗಳು ಕಂಡು ಬಂದ್ರೆ ಮತ್ತೆ ಅವರಿಗೆ ಆ ಒಂದು ಆಸ್ತಿ ಮತ್ತೆ ಎಂಟು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಮತ್ತೆ ಅವರ ಅವರಿಗೆ ಸೇರುವ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ಆದ್ರೆ ಆ ಇಡೀ ಯಾವ ತರ ಒಂದು ಇದರ ಕೇಸ್ ಪ್ರೊಸೀಜರ್ ಮುಂದುವರಿಸುತ್ತೆ, ಜೊತೆಗೆ ಆ ಒಂದು ಬಿ ನಾಗೇಂದ್ರ ಅವರು ಇದ್ರ ವಿರುದ್ಧ ಯಾವ ತರ ಹೋರಾಟ ಮಾಡ್ತಾರೆ ಅನ್ನೋದು ಗೊತ್ತಾಗ್ಲಿದೆ ವಿನೋದ್.
ವಿನೋದ್, ಇನ್ನು ಈಗಾಗಲೇ ಬಿ ನಾಗೇಂದ್ರ ಅವರ ಎಂಟು ಪಾಯಿಂಟ್ ಏಳು ಕೋಟಿ ಮೌಲ್ಯದ ಸ್ಥಿರಾಸ್ತಿಯನ್ನು ಏನು ಇಡಿ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಇನ್ನು ಸಾಕಷ್ಟು ಆದಾಯದ ಆಸ್ತಿಗಳನ್ನ ಇವರು ಮುಚ್ಚಿಟ್ಟಿದ್ದಾರೆ ಎನ್ನುವಂತಹ ಆರೋಪಗಳು ಕೂಡ ಈಗ ಕೇಳಿ ಬರ್ತಾ ಇದ್ದಾವೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ಹೌದು ವಿನೋದ್, ನಾವು ಅವಾಗಲೇ ಹೇಳ್ದಂಗೆ ಕೇವಲ ಇದು ಇಡಿ ಅಧಿಕಾರಿಗಳು ಬಿ ನಾಗೇಂದ್ರ ಅವರ ಆಸ್ತಿಗೆ ಮಾತ್ರ ಸಂಬಂಧಪಟ್ಟಂಗೆ ರೇಡ್ ಮಾಡಿಲ್ಲ. ಆದ್ರೆ ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ಹಗರಣ ಆಗಿತ್ತಲ್ಲ, ಆ ಒಂದು ಮಿಸ್ ಆಗಿರ್ತಕ್ಕಂಥ ಹಣ ನೂರು ಕೋಟಿ ರೂಪಾಯಿದಲ್ಲಿ ಕೆಲವೊಂದು ಕೋಟ್ಯಾಂತರ ರೂಪಾಯಿ ಹಣ ಮಿಸ್ ಆಗಿತ್ತಲ್ಲ, ಆ ಒಂದು ಮಿಸ್ ಆಗಿರೋ ಹಣ ಮತ್ತೆ ರಿಕವರಿ ಆಗಿರ್ತಕ್ಕಂಥ ಹಣ, ರಿಕವರಿ ಆಗದೆ ಇರುವ ಹಣದ ಮೌಲ್ಯವನ್ನು ಆಧರಿಸಿ ಇವರ ಆಸ್ತಿಯನ್ನು ರಿಕವರಿ ಮಾಡಿದ ಹೊರತು, ಅಂದ್ರೆ ಜಪ್ತಿ ಮಾಡಿದ ಹೊರತು ಯಾವುದೇ ಕಾರಣಕ್ಕೂ ಇವ್ರ ಮೇಲೆ ಇಡಿ ರೇಡ್ ಆಗಿಲ್ಲ. ಅಂದ್ರೆ ವಾಲ್ಮೀಕಿ ನಿಗಮದ ಹಗರಣದ ಮೇಲೆ ಇವ್ರ ಮೇಲೆ ಇಡಿ ಆಗಿದೆ, ಕೇಸ್ ಕೇಸ್ ಆಗಿದೆ, ರೇಡ್ ಆಗಿದೆ ಹೊರತು ಬೇರೆ ನಾರ್ಮಲ್ ಕೇಸ್ ಅಲ್ಲ. ಸೊ ಹೀಗಾಗಿ ಇದಕ್ಕೆ ಮತ್ತೆ ಮುಂದಿನ ದಿನಗಳಲ್ಲಿ ಇಡಿ ಯಾವ ತರ ಪ್ರೊಸೀಜರ್ ಮುಂದುವರ್ಸಿದ್ರೆ, ಯಾವ ತರ ಸೆಕ್ಷನ್ಸ್ ಗಳು ಹಾಕುತ್ತೆ ಅನ್ನೋದು ಕಾದು. ಯಾಕಂದ್ರೆ ಆ ಈಗ ಪಿ ಎಂ ಎಲ್ ಎ ನಮ್ ಬರ್ತಕ್ಕಂಥ ಮಾಹಿತಿ ಪ್ರಕಾರ P M L A section sixty six ಅಂದ್ರೆ prevention money laundering act sixty six ಪ್ರಕಾರ ಒಂದು ಕೇಸನ್ನ ದಾಖಲಿಸಿಕೊಂಡು ಆ ಒಂದು ಕೇಸ್ ಆ ಒಂದು ಸೆಕ್ಷನ್ ಒಳಗಡೆ ಇವರನ್ನ ಏನೋ ಇವರ ಆಸ್ತಿಯನ್ನು ಸೀಸ್ ಮಾಡಿದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಯಾವ ತರ ಇವ್ರ ಮೇಲೆ ಸೆಕ್ಷನ್ಗಳು ಹಾಕಿ ಆಸ್ತಿ ಸೀಸ್ ಮಾಡಿದಾಗ ಇವ್ರ ಮೇಲೆ ಮತ್ತೊಂದು ಸ್ವಲ್ಪ ಕಾನೂನು ಕ್ರಮ ತೆಗೆದುಕೊಳ್ಳಿಲ್ಲ ಅಂದರೆ ಇಡಿ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ ವಿನೋದ್ ಸಿರುಗುಪ್ಪ.
ಓಕೆ, ಧನ್ಯವಾದಗಳು ವಿನೋದ್ ನಿಮ್ಮೆಲ್ಲ ಮಾಹಿತಿಗಾಗಿ. ನಾವು ಬಿ ನಾಗೇಂದ್ರ ಅವರ ಮೇಲೆ ಈಗಾಗಲೇ ವಾಲ್ಮೀಕಿ ಹಗರಣದ ಒಂದು ಏನು ಇಡಿ ಅಧಿಕಾರಿಗಳು ರೇಡನ್ನ ಮಾಡ ಇಡಿ ಅಧಿಕಾರಿಗಳ ಏನ್ ಮಾಡಿದ್ದಾರೆ, ಈಗಾಗಲೇ ಎಂಟು ಪಾಯಿಂಟ್ ಏಳು ಕೋಟಿ ಮೌಲ್ಯದ ಸ್ಥಿರಾಸ್ತಿಯನ್ನ ಈಗಾಗಲೇ ಜಪ್ತಿಯನ್ನ ಮಾಡಿರುವಂತದ್ದು. ಅವರಿಗೆ ಸಂಬಂಧಪಟ್ಟಂತಹ ಏನು ಒಂದು ನಾಲ್ಕು ಅವರಿಗೆ ಸೇರಿರುವಂತಹ ನಾಲ್ಕು ಸ್ಥಿರಾಸ್ತಿಗಳನ್ನ ಈಗಾಗಲೇ ಜಪ್ತಿಯನ್ನ ಮಾಡಿದ್ದಾರೆ. ಅವರಿಗೆ ಈಗಾಗಲೇ ಪಿ ಎಂ ಎಲ್ ಸೆಕ್ಷನ್ ಅಡಿಯಲ್ಲಿ ಅವರ ಒಂದು ಸ್ಥಿರಾಸ್ತಿನ ಮುಟ್ಟುಗೋಲನ್ನು ಮಾಡಿರುವಂತದ್ದು ಮತ್ತು ಇವರ ಒಂದು ಆದಾಯ ಏನಿದೆ, ಇವರ ಒಂದು ಅಪರಾಧದ ಆದಾಯಗಳನ್ನ ಕೂಡ ಪತ್ತೆ ಹಚ್ಚುವುದಕ್ಕೆ ಸಾಕಷ್ಟು ಹುಡುಕಾಟವನ್ನು ಕೂಡ ಮಾಡ್ತಾ ಇದ್ದಾರೆ, ಸಾಕಷ್ಟು ಪ್ರಯತ್ನವನ್ನು ಕೂಡ ಪಡ್ತಾ ಇದ್ದಾರೆ. ಆದ್ರೆ ಇವರು ಬಚ್ಚಿಟ್ಟಿದ್ದಾರೆ, ಮುಚ್ಚಿಟ್ಟಿದ್ದಾರೆ ಎನ್ನುವಂತಹ ಆರೋಪಗಳು ಕೂಡ ಇಲ್ಲಿ ಕೇಳ್ತಾ ಇದೆ. ಇದಕ್ಕೆ ಇನ್ನು ಕಂಟಿನ್ಯೂಸ್ ಆಗಿ ಇದೇ ರೀತಿಯಾದಂತಹ ಒಂದು ಏನು ಅವರು ಪ್ರಯತ್ನವನ್ನ ಇಡಿ ಅಧಿಕಾರಿಗಳು ಮಾಡ್ ಮಾಡ್ತಾನೆ ಹೋಗ್ತಾರೆ. ಇದರ ಹಿಂದೆ ಏನೇ ಇವರು ಏನೇನೆಲ್ಲ ಆದಾಯವನ್ನ ಬಚ್ಚಿಟ್ಟಿದ್ದಾರೆ ಅನ್ನೋದನ್ನ ಇನ್ನೊಂದು ಕೆಲವು ದಿನಗಳಲ್ಲಿ ಅವರು ಬಯಲು ಮಾಡುವಂಥದ್ದು.